Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಯಾವ ಯಾವ ವಿಷಯಗಳು ಹೊಟ್ಟೆಯಲ್ಲಿ ಬೆಳೀತಾ ಇರುವ ಮಗುವನ್ನು ಸುಂದರವಾಗಿಸುತ್ತೆ, ಆರೋಗ್ಯವಾಗಿಸುತ್ತೆ ಮತ್ತು ಮಗುವನ್ನು ಒಂದು ಒಳ್ಳೆಯ ಫೇರ್ ಬೇಬಿಯಾಗಿ ಆ್ಯಂಡ್ ನೆಕ್ಸ್ಟು ಫೇರ್ ಸ್ಕಿನ್ ಇರುವಂತಹ ಬೇಬಿಯಾಗಿ ಮಾಡೋದು ಹೇಗೆ. ಇದು ಬಂದು ಗರ್ಭಿಣಿಯರ ಕೈಯಲ್ಲೇ ಇರೋದು. 50ಗೆ 50% ಏನಂತಂದರೆ ಎಲ್ಲ ನಿಮ್ಮ ಜೀನ್ಸ್, DNA ಒಂದು ವಿಧ ಆದರೆ, ಒಂದು ಫುಡ್ಡಲ್ಲಿ ಕೂಡ ಇನ್ನು ಅರ್ಧ ಭಾಗ ಫುಡ್ಡಲ್ಲಿ ಕೂಡ ಚೇಂಜಸ್ ಆಗೋದಕ್ಕೆ ಚಾನ್ಸಸ್ ತುಂಬಾ ಇದೆ. ತುಂಬ ಜನ ನಾನು ಬೆಳ್ಳಗಿದ್ದೀನಿ, ನಮ್ಮ ಹಸ್ಬೆಂಡು ಬೆಳ್ಳಗಿದ್ದಾರೆ, ನಾನು ಚೆನ್ನಾಗಿದ್ದೀನಿ, ನನ್ನ ಮಗುನೂ ಚೆನ್ನಾಗಿದೆ, ಸಿಂಪಲ್ ಊಟ ತಿನ್ನೋಣ ಅಂತಲ್ಲ. ಸೊ ನಾನು ಹೇಳೋದು ಮಗುನ ಫೇರ್ ಮಾತ್ರ ಅಲ್ಲ, ತುಂಬ ಹೆಲ್ದಿಯಾಗಿ ಆಗ್ಸೋದಕ್ಕೂ ಈ ಎಲ್ಲ ಆಹಾರಗಳು ಬಂದು ಹೆಲ್ಪ್ ಆಗುತ್ತೆ. ಸೊ ನಾರ್ಮಲ್ ಊಟಕ್ಕಿಂತ ಹೆಚ್ಚಾಗಿ ಇನ್ನೂ ಒಳ್ಳೊಳ್ಳೆ ಊಟವನ್ನು ತಿನ್ನುವಾಗ, ಒಳ್ಳೊಳ್ಳೆ ಫುಡ್ಸನ್ನು ಇಂಟೇಕಾಗಿ ತಗೊಳ್ಳುವಾಗ ಖಂಡಿತವಾಗ್ಲೂ ಹೆಲ್ದಿಯಾದಂತಹ ಒಂದು ಮಗು ನಮಗಾಗೋದ್ರ ಜೊತೆಗೆ ಒಂದೊಳ್ಳೆ ಮಗು ಹೆಲ್ದಿಯಾಗಿ ಹುಟ್ಟಿದ್ರೆ ನಮ್ಗೆ ಲಾಭ. ತುಂಬ ಜನ ಏನು ಅನ್ಕೋತಾರೆ, ಫುಡ್ ಮಾತ್ರ ತಿಂದರೆ ಸಾಕು ಅನ್ಕೊತಾರೆ. ಅದಲ್ಲ, ಫುಡ್ ಜೊತೆಗೆ ಬ್ಯಾಲೆನ್ಸ್ಡ್ ಡಯಟ್ ಜೊತೆಗೆ ಹೆಲ್ದಿಯಾದಂತಹ ಒಂದು ನಿದ್ದೆ, ಒಂದು emotional stress management and next ಒಂದು ಒಳ್ಳೆಯ ಎಕ್ಸಸೈಸಸ್ ಕೂಡ ತುಂಬ ಮುಖ್ಯ. ಸೊ ಊಟ ಕೂಡ ತುಂಬ ಮುಖ್ಯ. ಸೊ ಯಾವುದ್ಯಾವುದು ಫುಡ್ಡು ನೋಡೋಣ, ಏನೇನು ಕಂಟೆಂಟ್ಸ್ ಅನ್ನೋದು ನೋಡೋಣ. ಸೊ ಬೇಬಿ ಹೆಲ್ದಿಯಾಗಿರೋದಕ್ಕೆ ಮೇಯ್ನಾಗಿ ಪ್ರೋಟೀನ್ ತುಂಬ ಮುಖ್ಯ, ಒಂದು ಗಟ್ಸ್ ಪವರ್ ತುಂಬ ಮುಖ್ಯ. ಅದು ಬಂದು ಮೊಸರಲ್ಲಿ ಸಿಗುತ್ತೆ. ಸೊ ಮೊಸರು ತಗೊಳ್ಳೋದ್ರಿಂದ ಒಂದು ಒಳ್ಳೆಯ ಪ್ರೋಟೀನ್ ಸಿಗೋದು ಬೇಬಿಗೆ, ಆರ್ಗನ್ ಡೆವಲಪ್ಮೆಂಟ್ಗೂ ಜೊತೆಗೆ ಮಸಲ್ಸ್ ಎಲ್ಲನೂ ಬೇಬಿಗೆ ಇಂಪ್ರೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಮೊಟ್ಟೆ ಕೂಡ ಒಂದು ನ್ಯೂಟ್ರಿಷನ್ ಪ್ಯಾಕ್ ಆಗಿರುವಂಥ ಫುಡ್ಡು, ವೈಟಮಿನ್ ಡಿ ಎಲ್ಲನೂ. ಸೊ ಇದು ಕೂಡ ಬೇಬಿಗೆ ತುಂಬಾ ಮುಖ್ಯ. ಜೊತೆಗೆ ಬಂದು ನಟ್ಸ್ ಮತ್ತು ಸೊಪ್ಪಾಗ್ಬೋದು, ಮತ್ತು ಚಿಯಾ ಸೀಡ್ಸ್ ಆ್ಯಂಡ್ ನೆಕ್ಸ್ಟ್ ಬಂದು ಬಾದಾಮಿ ಬೀಜ, ಬಾಳೆಹಣ್ಣು, ಅವಕಾಡೊ, ಇವೆಲ್ಲನೂ ಏನು ಮಾಡುತ್ತೆ ಅಂದರೆ ಮಗುವಿನ ಸ್ಕಿನ್ ಮತ್ತು ಮಗುವಿನ ಹೆಲ್ತನ್ನು ಬಂದು ಇಂಪ್ರೂವ್ ಮಾಡುತ್ತೆ. ಜೊತೆಗೆ ಹೇರಳವಾದಂಥ ಹಣ್ಣುಗಳು, ವೈಟಮಿನ್ ಸಿ ಮೇಯ್ನಾಗಿ ಮಗುವಿನ ಸ್ಕಿನ್, ಮಗುವಿನ ಹೆಲ್ತ್ ಚೆನ್ನಾಗಿರೋದಕ್ಕೆ vitamin C, vitamin E, folate, omega 3, protein, vitamin D ಇದು ತುಂಬ ಮುಖ್ಯ. ಸೊ ಇದಕ್ಕೆ ಹೇರಳವಾದಂತಹ ವೈಟಮಿನ್ ಸಿ ರಿಚ್ ಆಗಿರುವಂಥ ಫುಡ್ಸನ್ನು, ಫ್ರೂಟ್ಸನ್ನು ಹೆಚ್ಚಿಗೆ ತಗೊಳ್ಳುವಾಗ ಖಂಡಿತವಾಗ್ಲೂ ಮಗುವಿನ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ. ಜೊತೆಗೆ ವೈಟಮಿನ್ ಇ, ವೈಟಮಿನ್ ಸಿ ಎರಡೂ ಇಮ್ಯುನಿಟಿ ಪವರ್ ಗೇನ್ ಮಾಡೋದ್ರ ಜೊತೆಗೆ ಸ್ಕಿನ್ನನ್ನು ಒನ್ ಟೋನ್ ಜಾಸ್ತಿ ಮಾಡುತ್ತೆ. ಮತ್ತು ಆ್ಯಪಲ್ಸ್ ಕೂಡ ಬೇಬಿಗೆ ಒಂದು ಒಳ್ಳೆಯ ಸ್ಕಿನ್ ಟೋನ್ ಮತ್ತು ಬೇಬಿಗೆ ಒಳ್ಳೆಯ ಆರ್ಗನ್ ಡೆವಲಪ್ಮೆಂಟನ್ನು ಕೊಡುತ್ತೆ. ಸೊ ಇದರಲ್ಲಿ ಹೇರಳವಾದಂತಹ ಒಂದು vitamins, vitamin C, vitamin A, vitamin E ಇದೆಲ್ಲನೂ ಬೇಬಿಗೆ ಐರನ್ ಕಂಟೆಂಟ್ ಪ್ರತಿಯೊಂದು ಒದಗಿಸೋದ್ರಿಂದ ಬೇಬಿ ಬ್ಯೂಟಿಫುಲ್ ಆ್ಯಂಡ್ ನೆಕ್ಸ್ಟ್ ಬಂದು ಹೆಲ್ದಿಯರಾಗಿ ಇರುತ್ತೆ. ಜೊತೆಗೆ ಡ್ರ್ಯಾಗನ್ ಫ್ರೂಟ್ ಬಂದು ಯಾವ ಥರ ಬೇಕಾದರೂ ನೀವು ತೊಗೊಳ್ಳಿ, ವೈಟ್ ಆರ್ ಈ ಥರ ಪರ್ಪಲ್ ಕಲರ್ ಇರೋದು ನಿಮಗೆ ಇಷ್ಟ, ಯಾವ್ದು ಬೇಕೋ ಅದು ನೀವು ತಿನ್ಬೋದು. ಆ್ಯಂಡ್ ನೆಕ್ಸ್ಟು ಪೊಮಗ್ರಾನೇಟ್. ಪೊಮಗ್ರಾನೇಟ್ ಬಂದು ನನ್ನ ಓನ್ ಎಕ್ಸ್ಪೀರಿಯನ್ಸ್, ಬೇಬಿಯ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ರಕ್ತ ಜಾಸ್ತಿ ಆಗುತ್ತೆ, ಫೋಲೇಟ್ ಇದರಲ್ಲಿ ಹೆಚ್ಚಿಗೆ ವೃದ್ಧಿ ಆಗುತ್ತೆ, ಬೇಬಿಗೆ ವೈಟಮಿನ್ಸ್ ಜಾಸ್ತಿ ಇದರಿಂದ ಸಿಗೋದ್ರಿಂದ ಸ್ಕಿನ್ ಟೋನ್ ಸೂಪರ್ಬಾಗಿ ಒನ್ ಟೋನ್ ಜಾಸ್ತಿನೇ ಆಗುತ್ತೆ. ಸೊ ನೀವು ಡೈಲಿ ಒಂದೊಂದು ಹಣ್ಣು ತಿನ್ನೋದು ತುಂಬಾ ಮುಖ್ಯ. ಜೊತೆಗೆ ಬಾಳೆಹಣ್ಣಲ್ಲಿ ವೈಟಮಿನ್ ಸಿ ಜಾಸ್ತಿ ಮತ್ತು ಪೊಟ್ಯಾಷಿಯಮ್ ಜಾಸ್ತಿ. ಸೊ ಇದು ಬೇಬಿಯ ಎಲ್ಲ ಡೆವಲಪ್ಮೆಂಟನ್ನು ಇಂಪ್ರೂವ್ ಮಾಡೋದ್ರ ಜೊತೆಗೆ ಬೇಬಿ ಬ್ಯೂಟಿಫುಲ್ ಮತ್ತು ಹೆಲ್ದಿಯರ್ ಆಗಿರೋದಕ್ಕೆ ಇದು ಕೂಡ ಹೆಲ್ಪ್ ಮಾಡುತ್ತೆ. ಸೊ ಇದು ಕಡಿಮೆ ರೇಟೇ ಇರೋದ್ರಿಂದ ನೀವು ಡೈಲಿ ಒಂದೊಂದು ತಿನ್ಬೋದು, ಏನು ತೊಂದರೆ ಇಲ್ಲ. ನೆಕ್ಸ್ಟು ಬೆಲ್ಲ. ಬೆಲ್ಲದಲ್ಲಿ HB level increase ಆಗುತ್ತೆ ಆ್ಯಂಡ್ ನೆಕ್ಸ್ಟು ಫೋಲೇಟ್ ಜಾಸ್ತಿ ಆಗುತ್ತೆ. ಬೇಬಿಗೆ ಐರನ್ ಕಂಟೆಂಟ್ ಜಾಸ್ತಿ ಸಿಕ್ಕಿದಷ್ಟು ಎಲ್ಲ ರೀತಿಯ ಡೆವಲಪ್ಮೆಂಟ್ ಕೂಡ ಬೇಬಿಗಿರುತ್ತೆ. ಸೊ ನೀವು ಹೊಟ್ಟೆಯಲ್ಲಿ ಮಗು ಇದೆ ಅಂದರೆ ಇದನ್ನೆಲ್ಲ ತಿನ್ನಲೇಬೇಕು. ಸೊ ಇದರಿಂದ ನಿಮ್ಮ ಬೇಬಿಗೆ ತುಂಬ ಒಳ್ಳೆಯದು. ಆ್ಯಂಡ್ ನೆಕ್ಸ್ಟು ಡೇಟ್ಸ್. ಡೇಟ್ಸ್ ಬಂದು ದಿವ್ಸಕ್ಕೊಂದು 4 ನಂಬರಷ್ಟು ತೊಗೊಳ್ಳಿ, 4, 5, 6 ನಂಬರಷ್ಟು ತೊಗೋಬೋದು. ಸೊ ಇದು ಕೂಡ ಫೋಲೇಟ್ ಇಂಪ್ರೂವ್ ಮಾಡುತ್ತೆ, ಜೊತೆಗೆ ಬೇಬಿಯ ಒಂದು ರಕ್ತ, ನಿಮ್ಮ ರಕ್ತ ಎಲ್ಲ ಇಂಪ್ರೂವ್ ಆಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಡೈಲಿ ಬಂದು ಒಂದು ಲೋಟ ಹಾಲಷ್ಟು, ಬಾದಾಮಿ ಹಾಲು ಇಲ್ಲ ಕುಂಕುಮ ಹೂವು ಹಾಕಿರೋ ಹಾಲು ಯಾವ್ದು ಬೇಕಾದರೂ ತೊಗೋಬೋದು. ಸೊ ಇದು ಕೂಡ ನಿಮ್ಮ ಮಗುವಿನ ಸ್ಕಿನ್ ಟೋನ್ ಜಾಸ್ತಿ ಮಾಡುತ್ತೆ. ಸೊ ಹೆಲ್ದಿಯರ್ ಆಗಿರೋದು ಮುಖ್ಯ, ಬ್ಯೂಟಿಫುಲ್ ಆಗಿರೋದು ಮುಖ್ಯ. ಸೊ ಫೋಕಸ್ ಮಾಡಿ. Okay, take care, bye.